ಹಾಯ್ ಎಲ್ರಿಗೂ, ಹೇಗಿದ್ದೀರಾ ಎಲ್ಲ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to my YouTube channel. So ಈಗ ಮಗಳನ್ನ ಬಿಟ್ಟು ಬಂದೆ. ಅವಳಿಗೆ ಬಾಕ್ಸಿಗೆ ರೆಡಿ ಮಾಡಿ ಮ್, ಬಿಟ್ಬಿಟ್ಟು ಈಗ ಜಸ್ಟ್ ಬಂದು ಕೂತಿದ್ದೀನಿ. ಒಂದು ಸ್ವಲ್ಪ ಚಳಿ ಇತ್ತು. ನಾನು ಕೂಲಿಂಗ್ ಗ್ಲಾಸ್ ಹಾಕ್ಕೊಂಡು ಹೋಗ್ತೀನಿ ಯಾವಾಗೂ. ಇವತ್ತು ಬೇಡ, ಹಂಗೆ ನೋಡೋಣ, ಹೆಲ್ಮೆಟ್ ಗ್ಲಾಸ್ನೇ ಹಾಕೊಬರೋಣ ಅಂತ. ಬಿಸಿಲಿಗೆ ಕಣ್ಣು, ನನಗೆ ಮೊದಲಿಂದನೂ ಈ ಬಿಸಿಲಿಗೆ ಹೋದರೆ ಈ ಉಬ್ಬು ನೋವು ಬರುತ್ತೆ. ಸೊ ಹಂಗಾಗಿ ನಾನು ಕೂಲಿಂಗ್ ಗ್ಲಾಸ್ ಹಾಕ್ತೀನಿ ಜಾಸ್ತಿ. ಆ, ನೋಡೋಣ ಅಂತ ಹಂಗೆ ಬಂದರೆ ಕಣ್ಣಲ್ಲಿ ನೀರು ಫುಲ್ ತುಂಬ್ಕೊಂಡು ಹರಿತಾ ಇದೆ. ಈ ಅಳು ಬಂದಂಗೆ ಆಗುತ್ತಲ್ಲ ಆ ಥರ. ಸೊ ಹಂಗೆ ಒರೆಸ್ಕೊಂಡು ಒರೆಸ್ಕೊಂಡೇ ಬಂದೆ, ಮತ್ತೆ ಇನ್ನೇನು ಹಾಕ್ಕೊಳೋದು ಅಂತ. ಈಗ ಜಸ್ಟ್ ಬಂದು ಕೂತಿದ್ದೀನಿ. ಯಾಕೋ ತುಳಸಿ ಗಿಡ ಬೇರೆ ಒಣಗೋಗಿದೆ ನಮ್ಮ ಮನೇಲಿ, ಬೇರೆ ತಂದು ಹಾಕಬೇಕು. ಯಾಕೋ ಈಗ ಒಂದು ಒಂದು ವರ್ಷ, ಒಂದೂವರೆ ವರ್ಷದಿಂದ ತುಳಸಿ ಗಿಡ ಬರ್ತಾನೆ ಇಲ್ಲ ನಮ್ಮ ಮನೇಲಿ, ತಂದು ಹಾಕ್ದಂಗೆ ಒಣಗೋಗುತ್ತೆ. ಅದೇನು ರೀಸನ್ ಅಂತಲೇ ಗೊತ್ತಿಲ್ಲ. ಫಸ್ಟು ತುಂಬ ಚೆನ್ನಾಗಿ ಬೆಳೀತಾ ಇತ್ತು. ಸೊ ಈಗ ಹಂಗಾಗಿದೆ. ಆ, ಎಲ್ಲ ಬೆಳಗ್ಗೆ ಸ್ವಲ್ಪ ಬಿಸಿನೀರಿಗೆ ನಿಂಬೆಹಣ್ಣು ಹಾಕ್ಕೊಂಡು ಕುಡ್ದಿದ್ದು ಒಂದು ಸ್ವಲ್ಪ ವಿಡಿಯೋ ಮಾಡಿದ್ದೀನಿ. ಆ ಕ್ಲಿಪ್ಪಿಂಗ್ಸ್ ಆ್ಯಡ್ ಮಾಡ್ತೀನಿ ನೋಡಿ. ಇವತ್ತಿನ ದಿನ ಏನೂ ಇಲ್ಲ ಕೆಲಸ. ನಿನ್ನೆ ಹೇಳಿದ್ನಲ್ಲ ನಾನು ಗಣಪತಿಗೆ ಅದನ್ನೆಲ್ಲ ರೆಡಿ ಮಾಡಿ ಮಾಡ್ತೀನಿ ಅಂತ, ಅದು ಮಾಡಿದ್ದೀನಿ. ಇನ್ನೂ ಸ್ವಲ್ಪ ಅಲ್ಲಿ ಏನೇನೋ ಇಡೋದಿದೆ, ಬಟ್ ಇನ್ನೇನು ತರಿಸಲ್ಲ ಈಗ, ಜ ತಂದಾಗ ಇಡ್ತೀನಿ. ಈಗ ಸದ್ಯಕ್ಕೆ ಅಷ್ಟೇ. ಸೊ ಜೋಡಿಸಿರೋದು ಕೂಡ ತೋರಿಸ್ತೀನಿ ನಿಮಗೆ, ನೋಡಿ. ನೋಡ್ಕೊಂಬಂದ್ಬಿಡೋಣ ಬನ್ನಿ ಫಸ್ಟ್, ಆಮೇಲೆ ಮಿಕ್ಕಿದ್ದು ಮಾತುಕತೆ ಮುಂದುವರಿಸ್ತೀನಿ. ಸೊ ಗೈಸ್, ಅದಕ್ಕೆ ಮುಂಚೆ ನಾನು ಬೆಳಗ್ಗೆದು ಸ್ವಲ್ಪ ಕ್ಲಿಪ್ಪಿಂಗ್ಸ್ ಇತ್ತು, ಅದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಬಾದಾಮಿನ ಡೈಲಿ ನೈಟು ನೆನೆಸಿಡ್ತೀನಿ, ಅದನ್ನು ಬೆಳಗ್ಗೆ ಎದ್ದು ತಿನ್ನೋದ್ರಿಂದ ಆರೋಗ್ಯಕ್ಕೆ ಒಳ್ಳೆಯದು ಅಂತ. ಸೊ ಅದ್ರ ಜೊತೆಗೆ ನಾನು ಮಾಡ್ಕೊಳೋದು ಬಿಸಿ ನೀರಿಗೆ ಸ್ವಲ್ಪ ನಿಂಬೆಹಣ್ಣು, ಅರ್ಧ ನಿಂಬೆಹಣ್ಣು, ಒಂದು ಸ್ಪೂನು ಲಯನ್ ಹನಿನ ಮಿಕ್ಸ್ ಮಾಡಿಕೊಂಡು ಬಿಸಿ ನೀರನ್ನ ಕುಡಿತೀನಿ. ಅದು ಕುಡಿಯೋದ್ರಿಂದ ಗ್ಯಾಸ್ಟ್ರಿಕ್ ಸಮಸ್ಯೆನೂ ಕಮ್ಮಿ ಆಗುತ್ತೆ. ಕೆಲವು ಜನ ಹೇಳ್ತಾರೆ ಕೊಲೆಸ್ಟ್ರಾಲ್ ಕೂಡ ಕಮ್ಮಿ ಆಗುತ್ತೆ ಅಂತ, ಅದು ನಂಗೆ ಗೊತ್ತಿಲ್ಲ. ಬಟ್ ನಾನು ನನ್ನ ಆರೋಗ್ಯದ ದೃಷ್ಟಿಯಿಂದ ನಾನು ಕುಡಿಯೋದು. ಸ್ವಲ್ಪ ದಿನ ಕುಡಿತೀನಿ, ಸ್ಕಿಪ್ ಮಾಡ್ತೀನಿ, ಕುಡಿತೀನಿ, ಸ್ಕಿಪ್ ಮಾಡ್ತೀನಿ. ಸ್ಕಿಪ್ ಏನಕ್ಕೆ ಮಾಡ್ತೀನಿ ಅಂದರೆ ನನಗೆ ಅವಾಗವಾಗ ಇನ್ಫೆಕ್ಷನ್, ಯೂರಿನ್ ಇನ್ಫೆಕ್ಷನ್ ಆದಾಗ ಅದು ಆ್ಯಸಿಡ್ ಅಲ್ವಾ ನಿಂಬೆಹಣ್ಣು. ಸೊ ನನಗೆ ಡಾಕ್ಟ್ರು ನಿಂಬೆಹಣ್ಣು, ಈ ಮೂಸಂಬಿದು ಅದೆಲ್ಲ ತೊಗೋಬೇಡಿ ಅಂತಾರೆ ಆ ಟೈಮಲ್ಲಿ. ಬೇರೆ ಎಲ್ಲ ಕರ್ಬೂಜ ಆ ಥರದ್ದೆಲ್ಲ ತಿನ್ನಿ ಪರವಾಗಿಲ್ಲ, ಈ ಥರದ್ದು ಬೇಡ ಅಂತಾರೆ. ಸೊ ಹಂಗಾಗಿ ನಾನು ಆವಾಗ ಅವಾಯ್ಡ್ ಮಾಡ್ತೀನಿ ಅಷ್ಟೇ. ಇನ್ನು ಮಿಕ್ಕಿ ಟೈಮಲ್ಲಿ ಮತ್ತೆ ಸ್ಟಾರ್ಟ್ ಮಾಡ್ಕೊತೀನಿ ನನಗೆಲ್ಲ ಕಮ್ಮಿ ಆದಾಗ. ಸೊ ಈಗ ಮತ್ತೆ ಕುಡಿಯೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಹಾಗೆ ಮಗಳಿಗೆ ಇವತ್ತು ಅನ್ನ ಸಾಂಬಾರೇ ಹಾಕ್ಕೊಡು ಅಂದ್ಲು. ಸೊ ಹಂಗಾಗಿ ಬೇಗ ಆಯಿತು ತಿಂಡಿ, ಅನ್ನ ಸಾಂಬಾರೇ ರೆಡಿ ಮಾಡ್ತಾಯಿದ್ದೀನಿ. ಹಾಗೆ ಬಾದಾಮಿ ಸುಲಿದಿಟ್ಟಿರೋದನ್ನು ಹಾಕಿರ್ತೀನಿ. ಅವಳು ಎಷ್ಟು ಮಟ್ಟಿಗೆ ತಿಂತಾಳೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಹಾಕಿ ಕಳಿಸ್ತೀನಿ ನಾನು ಸ್ಕೂಲಿಗೆ. ಏನಾದ್ರು ಇನ್ನೂ ಜಾಸ್ತಿ ಹಾಕ್ಬಿಟ್ರೆ ಅಷ್ಟೊಂದು ಹಾಕಿದೀಯಾ, ಅಷ್ಟೊಂದು ಎಲ್ಲಿ ತಿನ್ನೋಕ್ಕಾಗುತ್ತೆ, ಟೈಮೇ ಕೊಡಲ್ಲ ತಿನ್ನೋಕ್ಕಲ್ಲಿ ಅಂತಾರೆ ಅಂತಾಳವಳು. ಸೊ ಹಂಗಾಗಿ ಹಾಕಿದ್ದೀನಿ, ಎಷ್ಟು ತಿನ್ಕೊಬರ್ತಾಳೆ ಬಿಟ್ಕೊಬರ್ತಾಳೋ ಗೊತ್ತಿಲ್ಲ.
ಸೊ ನನಗೆ ಈ ಬಿಸಿನೀರು ಕಾಯಿಸಿಟ್ಕೊಂಡಿರ್ತೀನಲ್ಲ, ಅದನ್ನ ಒಂದು ಸ್ವಲ್ಪನೇ ಕುಡಿಯೋಕ್ಕೆ ಆಗಲ್ಲ, ಅದು ಒಂಥರ ಅನಿಸ್ತಾ ಇರುತ್ತೆ. ಒಂದೇ ಸಲ ಕುಡಿದ್ಬಿಡ್ಬೇಕು. ಬಿಸಿ ಜಾಸ್ತಿ ಮಾಡಿಕೊಂಡ್ರೆ ಒಂದೇ ಸಲ ಕುಡಿಯೋಕ್ಕಾಗಲ್ಲ. ನಾನು ತುಂಬ ಬಿಸಿನೂ ಅಲ್ಲ, ತುಂಬ ಇದು ಅಲ್ಲ, ತಣ್ಣಗೂ ಇರಲ್ಲ. ಸೊ ಅಷ್ಟು ಮೀಡಿಯಮ್ಮಾಗಿ ಆರಾಮಾಗಿ ಒಂದೇ ಸಲ ಕುಡಿದ್ಬಿಡ್ಬೋದು. ಅಷ್ಟ್ರ ಮಟ್ಟಿಗೆ ಬಿಸಿ ಇಟ್ಕೊಂಡು ಕುಡಿತೀನಿ. ಸೊ ಹಂಗಾಗಿ ಅದೇನು ಅನಿಸಲ್ಲ. ಆಮೇಲೆ ವುಮೆನ್ಸ್ ಹಾರ್ಲಿಕ್ಸ್ ಕುಡಿತೀನಿ ಸಾಯಂಕಾಲ, ಬೆಳಗ್ಗೆ ಇದನ್ನು ಕುಡಿತೀನಿ. ವುಮೆನ್ಸ್ ಹಾರ್ಲಿಕ್ಸ್ನು ಈಗ ರೂಢಿ ಮಾಡ್ಕೊಂಡಿದ್ದೀನಿ ಕುಡಿಯೋದು, ಯಾಕಂದರೆ ನನಗೆ ಬೋನ್ದು ಸಮಸ್ಯೆ ತುಂಬ ಆಗಿದೆ. ಈ ಟೆನ್ನಿಸ್ ಎಲ್ಬೋ, ಗಾಲ್ಫ್ ಎಲ್ಬೋ ಅಂತ ಬರ್ತಾನೆ ಇದೆಯಲ್ಲ, ಸೊ ಮೊಳಕಾಲು ನೋವು ಅದೆಲ್ಲ ಇತ್ತು. ಅದಕ್ಕೆ ವುಮೆನ್ಸ್ ಹಾರ್ಲಿಕ್ಸು ಬೆಸ್ಟು ಅಂತ ನಮ್ಮ ಅಕ್ಕ ಅಂದ್ಲು. ನಂಗೆ ಮೊದಲೇ ಹಾಲಂದರೆ ಆಗಲ್ಲ ಗೈಸ್. ಹಾಲ್ದು ಹಾಲು ಬಿಟ್ಟು ಬೇರೆ ಟೀ ಕಾಫಿ ಎಲ್ಲ ಕುಡಿತೀನಿ, ಇಷ್ಟ ಆಗುತ್ತೆ. ಬಟ್ ಹಾಲಲ್ಲೇ ಬರೀ ಹಾರ್ಲಿಕ್ಸ್ ಥರ ಆ ಥರ ಎಲ್ಲ ಕುಡಿಯೋದೇ ನನಗೆ ಹಿಂಸೆ. ಆದರೂ ಈಗ ನನ್ನ ಎಲ್ತ್ಗೋಸ್ಕರ ಅದನ್ನು ನಾನು ರೂಢಿ ಮಾಡಿಕೊಳ್ಳೇಬೇಕು. ಸೊ ಹಂಗಾಗಿ ಈವ್ನಿಂಗ್ ಟೈಮು ವುಮೆನ್ಸ್ ಹಾರ್ಲಿಕ್ಸು ಕುಡಿತೀನಿ, ಬೆಳಗ್ಗೆ ಟೈಮ್ ಇದನ್ನ ಕುಡಿತೀನಿ. ಸೊ ಈಗ ಬಾದಾಮಿ ಎಲ್ಲ ಸುಲಿದಾಯಿತು. ಅವಳನ್ನ ರೆಡಿ ಮಾಡಿಬಿಟ್ಟು ಫಸ್ಟು ಸ್ಕೂಲಿಗೆ ಕರ್ಕೊಂಡೋಗ್ಬಿಟ್ಟು ಬಂದುಬಿಡ್ತೀನಿ. ಆಮೇಲೆ ಮಿಕ್ಕಿದ್ದು ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ ಗೈಸ್, ಬನ್ನಿ. ಅದಕ್ಕೆ ಮುಂಚೆ ನಾನು ಎಲ್ಲ ಡೆಕೋರೇಟ್ ಮಾಡಿದ್ದೆಲ್ಲ ತೋರಿಸ್ತೀನಿ. ಇದೆ, ಆ ವಿಡಿಯೋ ಮಾಡ್ಕೊಂಡಿದ್ದೀನಿ, ಅದನ್ನ ಆ್ಯಡ್ ಮಾಡ್ತೀನಿ ನೋಡಿ. ನನ್ನ ಪ್ರಕಾರ ಒಂದು ಮಟ್ಟಿಗೆ ಚೆನ್ನಾಗಿ ಬಂದಿದೆ. ಇನ್ನೂ ಇನ್ ಇಂಡೋರ್ ಪ್ಲ್ಯಾಂಟ್ಸ್ನ ಆ ಕಡೆ ಈ ಕಡೆ ಇಡಬೇಕು ಅಂತ ಆಸೆ ಇತ್ತು. ಈಗ ಸದ್ಯಕ್ಕೆ ಇಷ್ಟರ ಮಟ್ಟಿಗೆ ಮಾಡಿದ್ದೀನಿ ಅಷ್ಟೇ. ನೋಡಿ ಗೈಸ್, ಹಿಂಗೆ ಇಟ್ಟಿದ್ದೀನಿ. ಇಲ್ಲಿ ಮೇಲೆ ಈ ಥರ ಎಲ್ಲ ಹಾಕಿದ್ದೀನಿ, ಇಲ್ಲಿ ಹಿಂಗೆ ಇಟ್ಟಿದ್ದೀನಿ, ಲೈಟ್ ಹಾಕ್ತೀನಿ ನೋಡಿ. ಇಲ್ಲಿ ರಾಘವೇಂದ್ರ ಸ್ವಾಮಿ ಇಟ್ಟಿದ್ದೀನಿ. ಫಸ್ಟ್ ಟೈಮ್ ನಾನು ರಾಘವೇಂದ್ರ ಮಂತ್ರಾಲಯಕ್ಕೆ ಹೋದಾಗ ತಂದಿದ್ದ ವಿಗ್ರಹ ಇದು. ದೇವಸ್ಥಾನಕ್ಕೆ ಇಡೋದು ಬೇಡ ಅಂತ ಹೇಳ್ಬಿಟ್ಟು ಇಲ್ಲಿ ಮನೇಲೇ ಇಟ್ಕೊಂಡಿದ್ದೀನಿ ನಾನು, ಯಾಕಂದರೆ ಫಸ್ಟ್ ಟೈಮ್ ತಂದಿದ್ದಲ್ಲ, ಬೇಡ ಅಂತ. ಇಲ್ಲಿ ಆಮೆ ಇಟ್ಟಿದ್ದೀನಿ, ಇಲ್ಲಿ ಹಿಂಗೆ ನೀರು ಹರಿಯೋ ಥರ ಮಾಡಿದ್ದೀನಿ. ಇದೊಂದು ಗ್ರಾಸ್ ಇಟ್ಟಿದ್ದೀನಿ ಇಲ್ಲಿ, ಅದ್ರ ಮೇಲೆ ಜೋಡಿಸಿದ್ದೀನಿ. ಇಲ್ಲಿ ಕುಬೇರ ಇಟ್ಟಿದ್ದೀನಿ, ಇಲ್ಲಿ ಕಾಮಧೇನು ಇಟ್ಟಿದ್ದೀನಿ. ಎಂಟ್ರೆನ್ಸ್ಗೆ, ಬಾಗಿಲು ಎಂಟ್ರೆನ್ಸ್ಗೆ ಇಟ್ಟಿದ್ದೀನಿ. ಹಿಂಗೆ ಬಂದ ತಕ್ಷಣ ಬಾಗಿಲು ತೆಗೆದ ತಕ್ಷಣ ಕಾಣೋ ಥರ. ಸೊ ನೋಡಿ, ನಿಮ್ಗೆ ಹೇಗೆ ಅನಿಸುತ್ತೆ ಏನು ಅಂತ ತಿಳಿಸಿ. ಚೆನ್ನಾಗಿದೆ, ನನಗೇನೋ ಚೆನ್ನಾಗಿ ಕಾಣಿಸ್ತಿದೆ. ಸೊ ಏನೋ ಒಂದು ಚೇಂಜಸ್. ಅಲ್ಲಿ ಆ ಮೂಲೆಯಲ್ಲಿ ಇಟ್ಟಿದ್ದೆ, ಕಾಣಿಸ್ತಿದ್ಯಾ? ಅಲ್ಲಿ ಇಟ್ಟಿದ್ದೆ ಅಲ್ಲಿ. ಸೊ ಅದು ಮರೆ ಆಗಿಬಿಟ್ಟಿತ್ತು, ಕಾಣಿಸ್ತಿರ್ಲಿಲ್ಲ. ಅದಕ್ಕೆ ಇಲ್ಲಿ ನೀಟಾಗಿ ಕಾಣುತ್ತೆ. ಮತ್ತು ಖಾಲಿನೂ ಇತ್ತು ಜಾಗ. ಸುಮ್ಮನೆ ಖಾಲಿ ಇದ್ಬಿಟ್ರೆ ಏನಾಗುತ್ತೆ ಅಂದರೆ ಈ ಕಸ ಕಡ್ಡಿ ಎಲ್ಲ ತಂದು ಇಲ್ಲೇ ಇಡ್ತೀವಿ. ಸೊ ಹಂಗಾಗಿ ಇದನ್ನ ಇಟ್ಕೊಂಡ್ರೆ ಸ್ವಲ್ಪ ಚೆನ್ನಾಗಿ ಕಾಣುತ್ತೆ ಅಂತ. ಸೊ ನಿಮ್ಗೆ ಮೊದಲೇ ನಾನು ತಿಳಿಸ್ದಂಗೆ ಹಸು ಕರು ಇದೇ ಥರ ಇರಬೇಕು. ಒಂದೊಂದು ಹಸು ಹಿಂಗೆ ಮುಂದೆ ನೋಡೋ ಥರ ಇರುತ್ತೆ, ಹಂಗಿರಬಾರ್ದು. ಕರುನ ಈಗ ಹಾಲು ಕುಡಿಸ್ಬೇಕಾದ್ರೆ ಕರುಗೆ ನಾವು ಹೆಂಗೆ ಅಂದರೆ ನಮ್ಮ ಮಕ್ಳಿಗೆ ನಾವು ಏನಾರು ಹಾಲು ಕುಡಿಸ್ಬೇಕಾದ್ರೆ ಹಿಂಗೆ ತಲೆ ಹೆಂಗೆ ಸವರ್ತೀವಿ ಅದೇ ಥರನೇ ಹಸುಗಳು ಕರುಗೆ ಹಿಂಗೆ ನಾಲ್ಗೆಲಿ ಸವರ್ತಾ ಇರ್ತವೆ. ಸೊ ಆ ಥರನೇ ಇರಬೇಕಂತೆ, ಆ ಥರ ಇರೋದನ್ನೇ ಇಡಬೇಕಂತೆ. ಸೊ ಹಂಗಾಗಿ ನನಗೆ ಗೊತ್ತಿರಲಿಲ್ಲ, ಹಂಗೆ ತಂದಿದ್ದೆ. ಬಟ್ ತಂದಮೇಲೆ ಹಂಗೆ ಹೇಳಿದ್ರಲ್ಲ, ಓಕೆ ಸರಿ ಹೋಯ್ತು ಅಂತ. ಇದು ರೇಡಿಯಮ್ಮು, ನೈಟಲ್ಲಿ ಫುಲ್ ಕತ್ಲೆಯಲ್ಲಿ ಬೆಳಕು ಕಾಣುತ್ತೆ, ತೋರಿಸ್ತೀನಿ ಅದನ್ನು ಒಂದು ಸಲ ಯಾವಾಗಾದರೂ. ಇಲ್ಲಿ ಇದು ಇಟ್ಟಿದ್ದೀನಿ ಕುಬೇರ. ಸೊ ಈ ಥರ ಇಟ್ಟಿದ್ದೀನಿ ನೋಡಿ. ಇದೂ ಅಷ್ಟೇ ಸ್ಟೋನ್ಸು, ಇದು ಇದು ವಾಸ್ತು ಸ್ಟೋನ್ಸು ಅಂತ, ಇದು ಗುರುಬಲಕ್ಕೆ ಅಂತ. ಇದು ಏನೋ ಹೇಳಿದ್ರು ಅವತ್ತು ಅವರು ಆ ಶಾಪಲ್ಲಿ, ಅವರು ಅದರದ್ದೇ ಒಂದು ಇದು ಮಾಡಿ ಸರ್ಟಿಫಿಕೇಟ್ ಎಲ್ಲ ತೊಗೊಂಡಿದ್ದಾರೆ. ಹಂಗಾಗಿ ಅವರು ಹೇಳ್ಬಿಟ್ಟು ಕೊಡ್ತಾರೆ ಇದಕ್ಕೆ ಇದಕ್ಕೆ ಅಂತ. ನಾನು ತುಂಬ ವರ್ಷದಿಂದ ಅಲ್ಲಿ ತೊಗೋತೀನಿ ಎಲ್ಲನೂ. ಸೊ ಹಂಗಾಗಿ ತೊಗೊಂಬಂದೆ. ಇಷ್ಟ ಆಯ್ತಾ ಗೈಸ್ ನಿಮಗೆಲ್ಲ? ನನಗಂತೂ ತುಂಬ ಇಷ್ಟ ಆಯಿತು. ಫುಲ್ ಕತ್ಲೆಯಲ್ಲಿ ತುಂಬ ಚೆನ್ನಾಗಿ ಕಾಣುತ್ತೆ. ಇನ್ನು ನೈಟ್ ಹೊತ್ತು ಬೆಳಕು ಜಾಸ್ತಿ ಕಾಣುತ್ತೆ. ಈಗ ಡೇ ಟೈಮ್ ಅಲ್ವಾ, ಬೆಳಕು ಜಾಸ್ತಿ ಇರೋದಕ್ಕೆ ಅಷ್ಟೊಂದು ಕಾಣಿಸ್ತಿಲ್ಲ, ಈ ಬೆಳಕು ಜಾಸ್ತಿ ಕಾಣುತ್ತೆ. ಈ ಥರ ನೀರು ಹರಿಯೋ ಸೌಂಡು ಕೇಳಿಸ್ಬೇಕಂತೆ ಮನೇಲಿ. ಇದು ತುಂಬ ಸ್ಲೋ ಕೇಳಿಸ್ತಾ ಇದೆ. ಒಂದೊಂದು ಕಡೆ ಎಲ್ಲ ಜೋರಾಗಿ ಹರಿಯೋ ಥರ, ನದೀಲಿ ನೀರು ಹರಿಬೇಕಾದ್ರೆ ಸೌಂಡ್ ಬರುತ್ತಲ್ಲ, ಆ ಥರ ಫೀಲ್ ಕೊಡುತ್ತೆ. ಸೊ ಹಂಗಾಗಿ ಹಿಂಗೆ ಇಟ್ಟಿದ್ದೀನಿ, ಚೆನ್ನಾಗಿದೆ ಅಂತ ಅಂದ್ಕೊಂಡಿದ್ದೀನಿ, ಗೊತ್ತಿಲ್ಲ. ಇಲ್ಲಿಟ್ಟಿದ್ದೆ ಕಾಮಧೇನುನ, ಮತ್ತು ಕುಬೇರನ ಇಲ್ಲಿಟ್ಟಿದ್ದೆ, ಗಣಪತಿ ಇಲ್ಲಿಟ್ಟಿದ್ದೆ, ಕಾಣಿಸ್ತಿರ್ಲಿಲ್ಲ ಅಂತ ಎಲ್ಲ ತೆಗೆದು ಈ ಥರ ಜೋಡಿಸಿದ್ದೀನಿ. ಈಗ ನೋಡಬೇಕು ಹೇಗೆ ಕಾಣುತ್ತೆ ಏನು ಅಂತ. ಸೊ ನೋಡಿದ್ರಲ್ಲ ಹೇಗೆ ಜೋಡಿಸಿದ್ದೀನಿ ಏನು ಅಂತ. ಇಷ್ಟ ಆಯಿತಾ ನಿಮಗೆಲ್ಲ? ನನಗೆ ಇಷ್ಟ ಆಯಿತು. ಇನ್ನು ನಾನು ಒಳಗಡೆ ಇಂಡೋರ್ ಪ್ಲ್ಯಾಂಟ್ಸ್ ಇಡೋಣ ಅಕ್ಕಪಕ್ಕ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡೆ. ನಮ್ಮ ಹಸ್ಬೆಂಡ್ ಬೇಡ ಇವಾಗ ಸದ್ಯಕ್ಕೆ ಏನು ದುಡ್ಡಿಲ್ಲ ತರೋದು ಅಂದರೆ, ನಾನು ದುಡ್ಡಿದ್ದಾಗ ತರೋಣ, ಈಗ ಬೇಡ, ಒಟ್ಟಿನಲ್ಲಿ ಇಡಬೇಕು ಅಂತ ಅನ್ನಿಸ್ತಿದೆ ಅಂತ. ಸೊ ಅದ್ರ ಕೆಳಗಡೆ ಸ್ಟೆಪ್ ಒಂದು ಖಾಲಿ ಇದೆ, ಅಲ್ಲಿ ಒಂದು ಫಿಶ್ ಟ್ಯಾಂಕ್ ತಂದಿಡೋಣ ಅಂದ್ಕೊಂಡೆ. ನಮ್ಮ ಮನೇಲಿ ಬೇಡ ಅಂತಾರೆ, ಅದು ಫಿಶ್ ಟ್ಯಾಂಕ್ ಬೇಡ ಅಂತ ಅಂದರು. ಅಲ್ಲಿಟ್ಟರೆ ಮೇ ಬಿ ಚೆನ್ನಾಗಿರಲ್ಲ ಅಂದ್ಕೊತೀನಿ. ಅದಕ್ಕೆ ಬೆಳಕು ಚೆನ್ನಾಗಿ ಬರಬೇಕಂತೆ. ಬೆಳಕು ಬರಬೇಕಂದ್ರೆ ನಾನು ಕೂತಿದ್ದೀನಲ್ಲಿ ಈ ಪ್ಲೇಸ್ಗೆ ಇಡಬೇಕು. ಈ ಪ್ಲೇಸ್ಗೆ ಇಡಬೇಕಂದ್ರೆ ಈ ರೆಕ್ಲೈನರ್ನ ತೆಗ್ದಿಡೋಕೆ ಬೇರೆ ಕಡೆ ಜಾಗ ಇಲ್ಲ. ಸೊ ಹಂಗಾಗಿ ಜಾಗ ಇಲ್ಲ, ತಂದಿಡೋಕ್ಕೆ ಜಾಗ ಆಗಲ್ಲ, ಹಂಗಾಗಿ ಬೇಡ ಅಂತ ಅನ್ಕೋತಾ ಇದ್ದೀನಿ. ನೋಡಬೇಕು, ಈಗ ಸದ್ಯಕ್ಕೆ ಒಂದು ತುಳಸಿ ಗಿಡ ತಂದು ಹಾಕಬೇಕು, ಆಮೇಲೆ ಹೋಗಿ ತೊಗೊಬರ್ತೀನಿ.
ಇನ್ನೊಂದೇನು ಅಂದರೆ, ಇನ್ನು ವಿಷಯ ಶೇರ್ ಮಾಡ್ಕೋಬೇಕು ಅಂದರೆ, ಈ ಗಂಡ ಹೆಂಡ್ತಿ ಅನ್ನೋ ಸಂಬಂಧ ಬಂದಾಗ ಚೆನ್ನಾಗಿದ್ದಾಗ ಎಲ್ಲ ಚೆನ್ನಾಗಿರುತ್ತೆ ಗೈಸ್. ಚೆನ್ನಾಗಿದ್ದರೆ ದುಡ್ಡು ಕಾಸು ಪ್ರೀತಿ ವಿಶ್ವಾಸ ಎಲ್ಲ ಚೆನ್ನಾಗಿದ್ದರೆ ಅವ್ರ ಲೈಫೇ ಬಿಂದಾಸಾಗಿರುತ್ತೆ. ಒಂದು ಚೂರು ಕೆಟ್ಟೋಯ್ತು ಅಂದರೆ, ಅಂದರೆ ಗಂಡ ಹೆಂಡ್ತಿ ನಡುವೆ ಮೂರನೇ ವ್ಯಕ್ತಿ ಬಂದಾಗ, ಇನ್ನೊಂದು ದುಡ್ಡಿನ ಸಮಸ್ಯೆ ಬಂದಾಗ, ಇದೆರಡೂ ಬಂದರೆ ಅವ್ರ ಲೈಫೇ ಹಾಳು ಅಂತ ಅಂದ್ಕೊಬಿಡಿ. ಅರ್ಥ ಮಾಡ್ಕೋಬೇಕಷ್ಟೇ, ಗಂಡ ಹೆಂಡ್ತಿ ಇಬ್ಬರು ಒಬ್ರಿಗೊಬ್ರು ಅರ್ಥ ಮಾಡ್ಕೋಬೇಕು. ಈಗ ನಾನೇ ಆಗಲಿ, ನಮ್ಮ ಹಸ್ಬೆಂಡ್ ಎಷ್ಟು ದುಡಿತಾರೆ ಅಂತ ನನಗೆ ಗೊತ್ತು. ನನಗೆ ಗೊತ್ತಿರೋದ್ರಿಂದ ಅದಕ್ಕಿಂತ ಜಾಸ್ತಿ ತೊಗೊಂಬನ್ನಿ ಅಂತ ಹೇಳೋಕ್ಕಾಗುತ್ತಾ? ಅವ್ರು ದರೋಡೆ ಮಾಡೋಕ್ಕಾಗುತ್ತಾ ಅಥವಾ ಕಳ್ತನ ಮಾಡೋಕ್ಕಾಗುತ್ತಾ? ಎಷ್ಟು ದುಡಿಯೋಕ್ಕಾಗುತ್ತೋ ಅಷ್ಟೇ ಅವ್ರು ತಂದಿದ್ರಲ್ಲಿ ನಾವು ಮೇಂಟೈನ್ ಮಾಡಬೇಕು. ಅವ್ರು ತಂದು ಅವ್ರು ತಂದಿದ್ರಲ್ಲಿ ನಾವು ಮೇಂಟೈನ್ ಮಾಡಬೇಕು. ಸೊ ಹಂಗೇನೆ ಹೆಂಡ್ತಿ ದುಡಿತಾ ಇದ್ದಾಳೆ ಅಂದಾಗ ಗಂಡನೂ ಅರ್ಥ ಮಾಡ್ಕೋಬೇಕು. ಅವಳು ದುಡಿಯೋದೆಷ್ಟು, ಅವಳಿಗೆ ಯಾವ ರೀತಿ ಸಂಬಳ ಬರ್ತಿದೆ, ಅವಳು ತಿಂಗ್ಳಿಗೆ ಎಷ್ಟು ಇನ್ಕಮ್ ಇದೆ, ಅದಕ್ಕೂ ಮೀರಿ ಏನೋ ಒಂದು ಮಾಡು ಕೊಡು, ತಂದು ತೊಗೊಂಬಾ, ಅಲ್ಲಿ ತೊಗೊಂಬಾ, ಇಲ್ಲಿ ಇಸ್ಕೊಬಾ ಅಂತ ಹೇಳೋದೂ ತಪ್ಪಾಗುತ್ತೆ. ಯಾಕಂದರೆ ಹಂಗೇನಾರು ಇದ್ದರೆ, ಒಂದೊಳ್ಳೆ ಅಂಡರ್ಸ್ಟ್ಯಾಂಡಿಂಗ್ ಇರೋ ಗಂಡ ಹೆಂಡ್ತಿ ಆದರೆ, ಆ ಥರ ಇದ್ದರೆ ಅವ್ರು ಅವ್ರ ಕಷ್ಟ ನೋಡಿ ಯಾವತ್ತೂ ಸುಮ್ಮನೆ ಕೂತ್ಕೊಳಲ್ಲ. ಗಂಡ ಆಗಲಿ ಹೆಂಡ್ತಿ ಆಗಲಿ ಎಲ್ಲೋ ಒಂದು ಕಡೆ ಅಡ್ಜಸ್ಟ್ ಮಾಡಿಕೊಡ್ತಾರೆ. ಹಂಗೂ ಅಡ್ಜಸ್ಟ್ ಆಗ್ತಿಲ್ಲ ಅಂದಾಗ ಅವ್ರು ಅರ್ಥ ಮಾಡ್ಕೋಬೇಕು. ಗಂಡ ಹೆಂಡ್ತಿ ಆ ಪರಿಸ್ಥಿತಿಲಿದ್ದರೆ ಗಂಡ ಅರ್ಥ ಮಾಡ್ಕೋಬೇಕು, ಗಂಡ ಆ ಪರಿಸ್ಥಿತಿಲಿದ್ದರೆ ಹೆಂಡ್ತಿ ಅರ್ಥ ಮಾಡ್ಕೋಬೇಕು. ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದ್ದಾಗಲೇ ಮೂರನೇ ವ್ಯಕ್ತಿ ಎಂಟ್ರಿ ಆಗೋದು. ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇಲ್ದಿರ ದುಡ್ಡಿನ ಸಮಸ್ಯೆ ಬಂದರೆ ಇದನ್ನು ತುಂಬ ಕೇರ್ಫುಲ್ಲಾಗಿ ಹ್ಯಾಂಡ್ಲ್ ಮಾಡಬೇಕು, ಗಂಡ ಹೆಂಡ್ತಿ ಇಬ್ಬರು ಅಷ್ಟೇ. ಆ ಕ್ಷಣಕ್ಕೆ ಕೋಪಕ್ಕೆ ಕೋಪ ಬಂತು ಅಂತ ಹೇಳ್ಬಿಟ್ಟು ಏನೋ ಒಂದು ಮಾತಾಡೋದು, ಹರ್ಟಾಗಂಗೆ ಬೇಜಾರಾಗಂಗೆ ಮಾತಾಡೋದು ಅದೆಲ್ಲ ತಪ್ಪು. ಹಾಗೆಲ್ಲ ಮಾಡಬಾರ್ದು. ಸೊ ಅವ್ರವ್ರ ಪರಿಸ್ಥಿತಿನ ಅರ್ಥ ಮಾಡ್ಕೊಂಡು ಬಿಡು, ಇದ್ದಾಗ ಮಾ ಕೊಟ್ಟಿದ್ದಾರೆ ಮಾಡಿದ್ದಾರೆ ಅಂತ ಹೆಂಡ್ತಿನೂ ಸುಮ್ಮನಾಗಬೇಕು, ಗಂಡನೂ ಅಷ್ಟೇ, ಇದ್ದಾಗ ಕೊಟ್ಟಿದ್ದಾಳಲ್ಲ ಮಾಡಿದಾಳಲ್ಲ ಬಿಡು. ಜಾಸ್ತಿ ಫೋರ್ಸ್ ಮಾಡೋದು ತಪ್ಪು. ಅದು ದುಡ್ಡಿನ ವಿಷಯಕ್ಕೆ ಹೆಣ್ಮಕ್ಳನ್ನ ಫೋರ್ಸ್ ಮಾಡಬಾರ್ದು ಗಂಡಸರು. ಹಂಗೆ ಗಂಡಸ್ರಿಗೂ ಅಷ್ಟೇ ಹೆಣ್ಮಕ್ಳನ್ನು ಫೋರ್ಸ್ ಮಾಡಬಾರ್ದು. ಇಲ್ಲಿ ಯಾರು ದೊಡ್ಡವರು ಚಿಕ್ಕವರು ಅಂತಿಲ್ಲ, ಎಲ್ಲ ಸರಿಸಮ. ಅಂದರೆ ಈಗ ಅಂತೂ ಹೆಣ್ಮಕ್ಳು ಗಂಡ್ಮಕ್ಳು ಸಮನಾಗೆ ದುಡಿತಾರೆ. ಎಲ್ಲ ವಿಷಯದಲ್ಲೂ ಹೆಣ್ಮಕ್ಳು ಗಂಡ್ಮಕ್ಳು ಸಮವಾಗೇ ಇದ್ದಾರೆ. ಆಲ್ಮೋಸ್ಟ್ ಎಲ್ಲ ಕೆಲಸದಲ್ಲೂ ಹೊರಗಡೆ ದುಡ್ಕೊಂಬಂದು ಮನೇಲೂ ಮಾಡ್ತಾರೆ. ಸೊ ಹಂಗಿದ್ದಾಗ ಅವ್ರಿಗೂ ರೆಸ್ಪೆಕ್ಟ್ ಕೊಡಬೇಕಾಗುತ್ತೆ. ಮನೇಲೇ ಮತ್ತೆ ಇನ್ನೊಂದೇನು ಅಂದರೆ, ನಾನು ದುಡಿತಾ ಇಲ್ವಾ, ಸಾಕ್ತಾ ಇಲ್ವಾ, ಮನೇಲೇ ಬಿದ್ದಿದೆಯಾ, ಮೂರೊತ್ತು ತಿಂತಾ ಇದೀಯಾ ಅನ್ನೋ ಗಂಡಸ್ರು ಇದ್ದಾರೆ. ಆ ಥರನೂ ಮಾತಾಡೋದು ತಪ್ಪು ಹೆಣ್ಮಕ್ಳ ಬಗ್ಗೆ. ಅವ್ರಿಗೂ ಒಂದು ಎಲ್ಲ ಚೆನ್ನಾಗಿದ್ದು ಕೆಲ್ಸಕ್ಕೆ ಹೋಗೋ ಥರ ಇದ್ದು ಅವರು ದುಡಿಯೋ ಥರ ಆಗಿ ಆಗಿದಿ ಆಗೋ ಪರಿಸ್ಥಿತಿ ಅವರಿಗೂ ಇದ್ದಿದ್ರೆ ಅವ್ರು ಆ ಥರ ಇರೋಕ್ಕಾಗ್ತಿರ್ಲಿಲ್ಲ. ಏನೋ ಸಮ್ಟೈಮ್ಸ್ ಎಲ್ಲರಿಗೂ ಒಂದೇ ಥರ ಇರಲ್ಲ.
ಒಂದು ಎಜುಕೇಷನ್ ಪ್ರಾಬ್ಲಮ್ ಇರುತ್ತೆ, ಇಲ್ಲ ಹೆಲ್ತ್ ಪ್ರಾಬ್ಲಮ್ ಇರುತ್ತೆ, ಇಲ್ಲ ನಾ ನೂರೆಂಟು ಸಮಸ್ಯೆಯಿಂದ ಕೆಲವರು ಗಂಡಂದಿರೇ ಇಷ್ಟಪಟ್ಟು ಕಳಿಸಿರಲ್ಲ, ಮನೇಲೇ ಇಟ್ಕೊಂಡಿರ್ತಾರೆ ಹೋಗ್ಕೂಡ್ದು ಕೆಲಸಕ್ಕೆ ಅಂತ. ಸೊ ಹಿಂಗೆಲ್ಲ ಇರುತ್ತೆ. ಇಷ್ಟಪಟ್ಟು ಕಳಿಸ್ದೇ ಇರೋರು ಯಾವತ್ತೂ ಹಂಗೆ ಮಾತಾಡಲ್ಲ. ಬಟ್ಟು ಕೆಲ್ಸಕ್ಕೆ ಹೋಗಲಿ ಅಂತ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರೋರು ಹಂಗೆ ಮಾತಾಡ್ಬೋದು ಅನಿಸುತ್ತೆ ನನ್ನ ಪ್ರಕಾರ, ಗೊತ್ತಿಲ್ಲ. ಅದು ಯಾಕೋ ಶೇರ್ ಮಾಡ್ಕೋಬೇಕು ಅನ್ನಿಸ್ತು ವಿಷಯನ, ಅದಕ್ಕೆ ನಿಮ್ಮ ಹತ್ರ ಹಂಚ್ಕೊಂಡೆ. ಸೊ ಆ ಥರ ಅಂಡರ್ಸ್ಟ್ಯಾಂಡಿಂಗಲ್ಲಿದ್ದರೆ ತುಂಬ ಚೆನ್ನಾಗಿರುತ್ತೆ. ಮೂರನೇ ವ್ಯಕ್ತಿ ಬರೋವರೆಗೂ ನಮ್ಮ ಸಂಬಂಧ ಹಾಳಾಗಿದೆ ಅಂದರೆ ಅಷ್ಟೇ, ಅದು ಅಲ್ಲಿಗೆ ಮುಗ್ದೋಯ್ತದು. ಮತ್ತೆ ಅದನ್ನ ಜೋಡ್ಸೋಕ್ಕಾಗಲ್ಲ ಯಾರ ಕೈಲೂ. ಒಂದು ನಂಬಿಕೆ ಮೇಲೆ ಗಂಡ ಆಗಲಿ ಹೆಂಡತಿ ಆಗಲಿ ಇರ್ತಾರೆ. ಅದು ಮೂರನೇ ವ್ಯಕ್ತಿ ಎಂಟ್ರಿ ಆದರು ಅಂದರೆ ಅಲ್ಲಿಗೆ ನೀವೆಷ್ಟೇ ಗುದ್ದಾಡಿ ಎಲ್ಲ ಮರೆತು ಒಂದಾಗಿರ್ತೀವಿ ಅಂದರೆ ಅದು ಒಂದಲ್ಲ ಒಂದು ಟೈಮ್ ನೆನಪಾಗೇ ಆಗುತ್ತೆ ಆ ವಿಷಯಗಳು. ಹಂಗಾಗಿ ನನ್ನ ಪ್ರಕಾರ ಅದನ್ನು ಬಿಟ್ಟು ಮುಂದೆ ದಾರಿ ನೋಡ್ಕೊಂಡು ಹೋಗೋದು ಒಳ್ಳೆಯದು. ಅದರಲ್ಲೇ ಗುದ್ದಾಡಿಕೊಂಡು ಇಲ್ಲ ಇನ್ನೊ ಇನ್ನೊಬ್ಬರು ಏನು ಮಾಡ್ತಾರೆ, ಕೆಲವರು ಹೆಣ್ಮಕ್ಳು ನನಗೆ ಗೊತ್ತಿರಂಗೆ ಈಗ ಡೈವರ್ಸ್ ಕೇಸೆಲ್ಲ ಹಾಕ್ತಾರಲ್ವ, ಮೇಂಟೆನೆನ್ಸ್ ಅಂತ ಹಾಕ್ಕೊತಾರೆ, ಓಕೆ ಹಾಕ್ಕೊಳ್ಳಿ, ಕೆಲ್ಸಕ್ಕೆ ಹೋಗ್ತಾ ಇರ್ತಾರೆ, ಕೆಲ್ಸಕ್ಕೆ ಹೋಗ್ತಾ ಇದ್ರೂ ಮೇಂಟೆನೆನ್ಸ್ ಹಾಕ್ಕೊತಾರೆ, ಅದು ಕೋರ್ಟ್ ಡಿಸೈಡ್ ಮಾಡುತ್ತೆ ಹೇಗೆ ಏನು ಅನ್ನೋದು. ಕೆಲವರು ಬೇಕು ಅಂತಾನೆ ನನ್ನ ಜೀವನ ಹಾಳಾಗಿದೆ, ಅವ್ರು ಯಾಕೆ ಉದ್ಧಾರ ಆಗಬೇಕು, ಅವ್ರ ಜೀವನನೂ ಹಾಳು ಮಾಡೋಣ ಅಂತ ಅವ್ರಿಗೆ ಗೊತ್ತಿರಲ್ಲ, ಅವ್ರ ಜೀವನ ಹಾಳು ಮಾಡಬೇಕು ಅಂತ ಹೋಗಿ ಡಬಲ್ ಇವ್ರ ಜೀವನನೇ ಹಾಳಾಗ್ತಾ ಇರುತ್ತೆ. ಸೊ ನಾನು ಹೇಳೋದೇನು ಅಂದರೆ, ಅದು ಸರಿ ಇಲ್ವಾ, ದಾರಿ ಸರಿ ಇಲ್ಲ ಅಂದಮೇಲೆ ಬಿಟ್ಟಾಕಿ ಬೇರೆ ದಾರಿ ಹೋಗಿ. ಆ ದಾರಿಲಿ ನಿಮ್ಗೆ ಇನ್ನೂ ಒಳ್ಳೇದಿರ್ಬೋದು, ದೇವರು ಕೊಟ್ಟಿರ್ಬೋದು. ಏನೇ ಒಂದು ಕೆಟ್ಟದಾಗಕ್ಕೆ ಒಳ್ಳೇದಾಗಕ್ಕೆ ಆ ದೇವರು ಕೃಪೆ ಇದ್ದೇ ಇರುತ್ತೆ. ಒಂದು ಕೆಟ್ಟದ್ದು ಮಾಡ್ತಾ ಆಗ್ತಿದೆ ಅಂದರೆ ಅದರಿಂದ ನಾವು ಪಾಠ ಕಲಿಬೇಕು ಅಂತ, ಒಳ್ಳೇದಾಗ್ತಿದೆ ಅಂದರೆ ಮುನ್ನೆಚ್ಚರಿಕೆಯಿಂದ ಮುನ್ನೆಚ್ಚರಿಕೆಯಿಂದ ನಾವು ಹೆಜ್ಜೆ ಇಡಬೇಕು. ಯಾಕಂದರೆ ಒಳ್ಳೇದಾಗ್ತಿದೆ ಅಂದ ತಕ್ಷಣ ಗರ್ವಪಟ್ಟು ಹೆಂಗೆ ಬೇಕು ಹಂಗೆ ಹೆಜ್ಜೆ ಇಟ್ಟರೆ ಅದೂ ನಮ್ಗೆ ತೊಂದರೆನೇ. ಸೊ ಹಂಗಾಗಿ ಈಗಿನ ಕಾನೂನು ಎಲ್ಲ ಕೆಲವು ಹೆಣ್ಮಕ್ಳು ಮಿಸ್ಯೂಸ್ ಮಾಡ್ಕೋತಾ ಇದ್ದಾರೆ ಅಂತ ನನಗನ್ಸುತ್ತೆ, ಅದು ತಪ್ಪು. ಇನ್ನು ಈಗ ಒಂದು ಎಕ್ಸಾಂಪಲ್ ಹೇಳ್ತೀನಿ. ಈಗ ಪ್ರೀತಿಸಿ ಮದುವೆ ಆಗಿರ್ತೀವಿ ಅಂತ ಅಂದ್ಕೊಳ್ಳಿ. ಪ್ರೀತಿಸ್ಬೇಕಾದ್ರೆ ನಾವು ಯಾರನ್ನೂ ಕೇಳಿರಲ್ಲ, ಯಾರ್ಯಾರನ್ನೂ ಕೇಳಿರಲ್ಲ, ನನಗೆ ನೀನು ಬೇಕು ನಿನಗೆ ನಾನು ಬೇಕು ಅಂತ ಹೊಡೆದಾಡ್ಕೊಂಡು ಮದುವೆ ಆಗಿರ್ತೀವಿ. ಸೊ ಅದೇ ಬಿಡಬೇಕು ಅಂದಾಗ ಎಲ್ಲರನ್ನೂ ಕರೆಸ್ತಾರೆ, ಎಲ್ಲರೂ ಬನ್ನಿ ಹೇಳ್ಬೇಕು. ಯಾಕದು ಪ್ರೀತಿ ಮಾಡ್ಬೇಕಾದ್ರೆ ಎಷ್ಟು ಅಂಡರ್ಸ್ಟ್ಯಾಂಡಿಂಗ್ ಇತ್ತೋ, ಬಿಡಬೇಕಾದ್ರೂ ಹೌದಾ ನಿನಗೆ ನನ್ನ ಜೊತೆ ಇದ್ದರೆ ಹಿಂಸೆ ಆಗ್ತಿದೆ ಅಂದರೆ ಬೇಡ ನನ್ನ ಜೊತೆ ಇರೋದು, ನನ್ನ ಒಪಿನಿಯನ್ ಅದೇ ಅಪ್ಪ. ಇಲ್ಲ ನಾವಿಬ್ಬರು ಸಂತೋಷವಾಗಿರ್ತೀವಿ ಅಂದರೆ ಜೊತೆಲಿರಬೇಕು, ಇಲ್ವಾ ನಮ್ಮ ನಮ್ಮಿಬ್ಬರು ನಡುವೆ ಸಂತೋಷ ಇಲ್ಲ, ನೀನು ಇರೋದ್ರಿಂದನೇ ನನಗೆ ಸಂತೋಷ ಇಲ್ಲ ಅಂದಾಗ ಆ ದಾರಿ ಬಿಟ್ಟು ಬೇರೆ ಹೋಗ್ಬಿಡ್ಬೇಕು, ಅಲ್ಲಿ ಒಂದು ಕ್ಷಣನೂ ಇರಬಾರ್ದು. ಅದು ನನ್ನ ಒಂದಿದು, ನಂಗೆ ಅಲ್ಲಿ ಒಂದು ಸೆಕೆಂಡು ಇರೋಕೆ ಇಷ್ಟ ಆಗಲ್ಲ ಆ ಜಾಗದಲ್ಲಿ, ಆ ಥರ ಏನಾರು ಆಯಿತು ಅಂದರೆ. ಸೊ ಆ ಥರ ಮನಸ್ಥಿತಿ ಇಬ್ರಿಗೂ ಇರಬೇಕು, ಹಸ್ಬೆಂಡ್ ಆ್ಯಂಡ್ ವೈಫ್ ಇಬ್ರಿಗೂ ಇದ್ದರೆ ಚೆನ್ನಾಗಿರುತ್ತೆ. ಆವಾಗ ಆ ಥರ ಮನಸ್ಥಿತಿ ಇದ್ದಾಗ ಏನಾಗುತ್ತೆ, ಹೆಚ್ಚು ಡೈವರ್ಸ್ ಕೂಡ ಆಗಲ್ಲ.
ಅರ್ಥ ಮಾಡ್ಕೊತಾರೆ ಒಬ್ರಿಗೊಬ್ರು. ಇಲ್ಲ ಇಲ್ಲೇನೋ ಇದೆ ಒಂದು ಸ್ವಲ್ಪ ನೋಡೋಣ ಅಂತೇಳಿ ಒಬ್ರಿಗೊಬ್ರು ಮಾತಾಡಿಕೊಂಡು, ಇಲ್ಲ ಈ ಥರ ಇದೆ, ಈ ಥರ ಹೋದರೆ ಚೆನ್ನಾಗಿರುತ್ತೆ, ಈ ಥರ ಮಾತುಕತೆ ಮಾಡಿಕೊಂಡು ಸಾಲ್ವ್ ಆಗುತ್ತೆ. ಸೊ ಗೊತ್ತಿಲ್ಲ ಎಷ್ಟರ ಮಟ್ಟಿಗೆ ಅಂತ, ನಂದೇನೋ ಒಂದು ಅನುಭವದ ಮಾತು ಹೇಳಿದ್ದೀನಿ ಅಷ್ಟೇ, ಆಮೇಲೆ ಅದಕ್ಕೂ ತಪ್ಪು ತಿಳ್ಕೊಬೇಡಿ. ಸೊ ಈ ವಿಷಯ ಸೊ ಈ ವಿಷಯನ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು, ಮಾಡಿಕೊಂಡೆ. ಆಮೇಲೆ ಹೋಗಿ ಒಂದು ತುಳಸಿ ಗಿಡ ತರಬೇಕು, ಒಣಗೋಗ್ಬಿಟ್ಟಿದೆ ಗೈಸ್. ಯಾಕೆ ಅಂತ ಗೊತ್ತಿಲ್ಲ, ಇಲ್ಲಿ ಬಿಸಿಲು ಬೀಳಲ್ಲ ಅಂತನೋ ಏನು ಅಂತ ಗೊತ್ತಿಲ್ಲ, ಬರ್ತಾನೆ ಇಲ್ಲ. ಫಸ್ಟು ಎಂಟ್ರೆನ್ಸಲ್ಲಿ ಇಟ್ಟಿದ್ದೆ, ಅಲ್ಲಂತೂ ಬಿಸಿಲೇ ಬರಲ್ಲ. ಸೊ ಹಂಗಾಗಿ ಬಾಲ್ಕನಿಗೆ ಇಟ್ಟೆ, ಬಾಲ್ಕನಿಲೂ ಬಿಸಿಲು ಬರ್ತಿಲ್ಲ. ನೋಡಬೇಕು ಈಗ ತಿಂಡಿ ತಿಂದು ಆಮೇಲೆ ಹೋಗಿ ಬರ್ತೀನಿ. ಅಲ್ಲಿ ನಮ್ಮ ಮನೆ ಹಿಂದೆನೇ ಇದೆ ನರ್ಸರಿ, ಹೋಗಿ ತೊಗೊಬರ್ತೀನಿ ಚೆನ್ನಾಗಿರೋದು ನೋಡಿಕೊಂಡು. ಸೊ ಆಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ, ಬನ್ನಿ ಗೈಸ್. ನೋಡಿ ತುಳಸಿ ಗಿಡ ಹಿಂಗೆ ಒಣಗೋಗಿದೆ, ಅದೇನೋ ಗೊತ್ತಿಲ್ಲ, ಒಂದು ವರ್ಷದಿಂದ ಸರಿಯಾಗಿ ತುಳಸಿ ಗಿಡನೇ ಬರ್ತಾಯಿಲ್ಲ. ಇಲ್ಲಿ ಹಿಂದೆ ಎಲ್ಲ ಇದೆ ತುಳಸಿ ಗಿಡ ಹಾಕಿದ್ದಾರೆ ಅವರೇ. ಸೊ ಅಲ್ಲೆಲ್ಲ ಇದೆ, ಕಟ್ ಮಾಡಿದ್ದಾರೆ, ತುಂಬ ಬೆಳೆದ್ಬಿಟ್ಟಿತ್ತು, ಹಂಗಾಗಿ ಹಂಗಂಗೆ ಕಟ್ ಮಾಡಿದ್ದಾರೆ. ಈಗ ಮತ್ತೆ ಚಿಗುರುತ್ತಾ ಇದೆ. ಸೊ ನಾನು ಹಾಕಿರೋದು ಮಾತ್ರ ಈ ಥರ ಆಗ್ತಾಯಿದೆ. ಅದೇನು ಪ್ರಾಬ್ಲಮ್ ಅಂತಲೇ ಗೊತ್ತಿಲ್ಲ, ಏನಾದ್ರು ನೆಗೆಟಿವಿಟಿಯಿಂದ ಹಂಗೆ ಆಗ್ತಿದೆಯೋ ಏನಂತ ಗೊತ್ತಿಲ್ಲ. ಸೊ ಇಲ್ಲಿ ನೋಡಿ ಕರ್ಬೇವಿನ ಸೊಪ್ಪು ತುಂಬ ಉದ್ದ ಬೆಳೆದಿತ್ತು, ನೀವು ನೋಡಿರ್ತೀರ ಹಳೆ ವಿಡಿಯೋದಲ್ಲಿ. ಅದು ಅಷ್ಟೇ ಫುಲ್ ಹುಳ ಹತ್ಬಿಟ್ಟಿತ್ತು, ಎಲ್ಲ ನೀಟಾಗಿ ಕಟ್ ಮಾಡಿ ಬಿಸಾಕ್ಬಿಟ್ಟಿದ್ದೆ, ಕಡ್ಡಿ ಕೆಳಗಡೆ ಹಂಗೆ ಇತ್ತು. ಸೊ ಈಗ ಅದು ಚಿಗುರುತ್ತಾ ಇದೆ. ಮಲ್ಲಿಗೆ ಗಿಡನೂ ಅಷ್ಟೇ, ಅದನ್ನು ಕಟ್ ಮಾಡಿಬಿಟ್ಟಿದ್ದೀನಿ, ಯಾಕಂದರೆ ಅದು ಕೂಡ ತುಂಬಾ ಇದಾಗಿತ್ತು, ಸುಮ್ಮನೆ ಬಳ್ಳಿ ಥರ ಬೆಳೆದಿತ್ತು, ಬಟ್ ಏನೂ ಚಿಗುರಿರಲಿಲ್ಲ. ಸೊ ಹಂಗಾಗಿ ತುಂಬ ಕಸ ಥರ ನೋಡಿ. ಇದು ಅಷ್ಟೇ, ಇದು ಏನೋ ಬೋನ್ಸ್ ಗಿಡ ಅಂತಾರಲ್ಲ ಆ ಥರದ್ದಿದು. ಯಾಕೋ ಒಳಗಡೆ ಇಟ್ಟರೆ ಅದು ಬರಲೇ ಇಲ್ಲ ಸರಿಯಾಗಿ, ಒಣಗಿ ಹೋಗ್ತಾಯಿತ್ತು, ಒಣಗಿ ಬಿದ್ದೋಗ್ತಾ ಇತ್ತು. ಸೊ ಹಂಗಾಗಿ ಇದಕ್ಕೆ ಹಾಕಿದ್ದೀನಿ, ಇದರಲ್ಲಿ ಚೆನ್ನಾಗಿ ಬರ್ತಿದೆ, ಈಗ ಚಿಗುರುತ್ತಾ ಇದೆ ಚೆನ್ನಾಗಿ. ಇದು ಅಷ್ಟೇ ಚಿಗುರುತ್ತಿದೆ. ಇದೊಂದು ಹಿಂಗಾಗಿದೆ, ಯಾಕೆ ಅಂತ ಗೊತ್ತಿಲ್ಲ. ಸ್ನೇಕ್ ಅದು ಚೆನ್ನಾಗಿ ಬಂದಿದೆ. ಇದು ಶುಂಠಿದು ಮೇ ಬಿ ಇದು ಎಲೆಲ್ಲ ಒಣಗಿದ ಮೇಲೆ ತೆಗಿಬೇಕು ಅಂತ ಹೇಳಿದರು ನಮ್ಮಮ್ಮ, ತೆಗಿಬೇಕು ಆಗಿರುತ್ತೆ. ಸೊ ಹಿಂದೆ ಎಲ್ಲ ಈ ಥರ ಮಲ್ಲಿಗೆ ಗಿಡಗಳು ಆ ಥರ ಎಲ್ಲ ಹಾಕಿದ್ದಾರೆ ನೋಡಿ.
ಉದ್ದಕ್ಕೂ ಗಿಡಗಳು ನಾವು ಬೇಕಂದರೆ ಇಲ್ಲೇ ಹಾಕ್ಕೋಬೋದು, ಬಟ್ ಹೋಗೋಕ್ಕೆ ಸುತ್ಕೊಂಡು ಹೋಗಬೇಕು. ಇಲ್ಲಿ ಗೇಟ್ ಇಲ್ಲ, ಅಲ್ಲಿ ಫ್ರಂಟಿಂದ ಹೋಗಬೇಕು. ಸೊ ಹಂಗಾಗಿ ನಾನು ಹಾಕಿಲ್ಲ ಅಲ್ಲೇನೂ. ಈಗ ತುಳಸಿ ಗಿಡ ಒಂದು ತಂದು ಹಾಕಬೇಕು. ಇವತ್ತಾದರೆ ಹೋಗಿ ತೊಗೊಬರ್ತೀನಿ, ಇಲ್ಲ ಸಂಡೇ ತಂದು ಹಾಕ್ತೀನಿ. ಸೊ ಇನ್ನೊಂದೇನು ಅಂದರೆ ಫೋಟೋ ಫ್ರೇಮು ಅಷ್ಟೇ, ಬರ್ತಡೇಲಿ ಗಿಫ್ಟ್ ನಮ್ಮ ಮನೆಯವ್ರು ತೊಗೊಂಬಂದಿದ್ದು, ಅದನ್ನು ಇನ್ನೂ ಒಡ್ಸಿಲ್ಲ. ಇಲ್ಲಿ ಫ್ರಿಜ್ ಮೇಲೆ ಒಡ್ಸೋಣ ಅಂತ. ಸುಮಾರು ಜನ ನನಗೆ, ನಮ್ಮ ಹಸ್ಬೆಂಡು ಹಂಗೆ ಅಂದರು, ನನ್ನ ಫ್ರೆಂಡು ಹಂಗೆ ಅಂದರು, ನನ್ನ ಮಗಳು ಇಲ್ಲ ಒಡ್ಸಮ್ಮ ಚೆನ್ನಾಗಿರುತ್ತೆ ಇಲ್ಲಿ ಖಾಲಿ ಇರೋದಕ್ಕೆ ಅಂತ. ಸೊ ಇಲ್ಲೊಂದು ಫ್ಲವರ್ ತಂದಿಟ್ಟರೆ ಚೆನ್ನಾಗಿರುತ್ತಲ್ಲ ಒಡ್ಸಿದ್ರೆ ಅಂತ. ಹಾಗೆ ಇನ್ನೂ ಸ್ವಲ್ಪ ಕೆಲಸ ಇದೆ, ಕಾರ್ಪೆಂಟ್ರನ್ನ ಕರೆಸಿದ್ರೆ ಫೋಟೋದು ಒಂದೇ ಅಲ್ಲ ಕೆಲಸ, ಇದೊಂದು ಹೋಗಿದೆ, ಇದನ್ನು ರೆಡಿ ಮಾಡಿಸ್ಬೇಕು. ಅಡುಗೆ ಮನೇಲಿ ಸ್ವಲ್ಪ ಕೆಲಸ ಇದೆ. ಸೊ ಹಂಗಾಗಿ ನಾನು ವೆಯ್ಟ್ ಮಾಡ್ತಾಯಿದ್ದೀನಿ. ಅದಕ್ಕೆಲ್ಲ ದುಡ್ಡು ಬೇಕಾಗುತ್ತಲ್ಲ ಜಾಸ್ತಿ, ನೋಡ್ಕೊಂಡು ಕರ್ಸೋಣ ದುಡ್ಡಿದ್ದಾಗ ಅಂಥೇಳಿ ಹಂಗೇ ಇಟ್ಟಿದ್ದೀನಿ. ಸೊ ಹಂಗಾಗಿ ಅದು ಫೋಟೋ ಫ್ರೇಮ್ ಅಲ್ಲೇ ಬಿದ್ದಿದೆ. ಸೊ ಹಾಗಾಗಿ ಒಂದು ಸಲ ಕರೆಸಿ ಹೊಡಿಸ್ಬೇಕು. ಸೊ ತುಳಸಿ ಗಿಡನ ನಾನು ಭಾನುವಾರನೇ ತರೋಣ ಅಂತ ಅಂದ್ಕೊಂಡಿದ್ದೀನಿ. ಭಾನುವಾರ ತೊಗೊಂಬಂದು ನೆಡಬೇಕು. ಹಂಗೆ ಭಾನುವಾರ ನಾನು ನಮ್ಮ ಹಳೆ ಏರಿಯಾಗೂ ಹೋಗಬೇಕು. ಒಂದು ಪುಟ್ಟು ಇದು ಬೆಳ್ಳಿ ಗಣಪತಿನ ಇಟ್ಟು ಪೂಜೆ ಮಾಡೋಕೆ ಹೇಳಿದ್ದಾರೆ ಮನೇಲಿ. ನಮಗೆ ಯಾಕೋ ಆರ್ಥಿಕ ಪರಿಸ್ಥಿತಿ ಅಷ್ಟು ಸರಿ ಇಲ್ಲ, ಮತ್ತು ಏನೋ ಒಂಥರ ಮನ್ಸಿಗೆ ನೆಮ್ಮದಿ ಇಲ್ಲ, ಕಿರಿಕಿರಿ ಈ ಥರದ್ದೆಲ್ಲ ಆಗ್ತಿದೆ. ಸೊ ಹಂಗಾಗಿ ಹೇಳಿದರು ಹಂಗೆ ಇಟ್ಟು ಪೂಜೆ ಮಾಡಬೇಕು ಅಂತ. ಒಂದು ಸೆಲೆಕ್ಟ್ ಕೂಡ ಮಾಡಿದ್ದೀನಿ, ಚೆನ್ನಾಗಿದೆ ಅದು, ಇಷ್ಟ ಆಯಿತು ನನಗೆ. ಸೊ ಹಂಗಾಗಿ ಹಸ್ಬೆಂಡ್ಗೆ ಹೆಂಗೂ ರಜೆ ಇರುತ್ತಲ್ಲ, ಸಂಡೇ ಕರ್ಕೊಂಡೋಗಿ ತೊಗೊಬರೋಣ ಅಂತ ಅಂದ್ಕೊಂಡಿದ್ದೀನಿ. ಅವ್ರು ಏನಕ್ಕೆ ಏನಕ್ಕೆ ಅಂತ ಇದ್ರು ನೆನ್ನೆನೇ ಕೇಳಿ, ನಾನೇನು ಹೇಳಲಿಲ್ಲ, ಸುಮ್ಮನಿದ್ದೀನಿ. ಅದಿಟ್ಟು ಪೂಜೆ ಮಾಡೋದ್ರಿಂದ ನಮಗೆ ಇರೋ ವಿಘ್ನಗಳು ಕಳೆದು ಒಳ್ಳೆ ದಿನಗಳು ಬರುತ್ತೆ ಅನ್ನೋ ಒಂದು ಆಸೆಯಿಂದ ತೊಗೊಂಬಂದು ಪೂಜೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆಲ್ರೆಡಿ ಗಣಪತಿ ಇದೆ ಪಂಚಲೋಹದ್ದು, ಬಟ್ ಬೆಳ್ಳಿದಿಟ್ಟು ಮಾಡೋಕೆ ಹೇಳಿದ್ರು. ಆ್ಯಕ್ಚುಲಿ ನಮ್ಮ ಮನೇಲಿ ಫಸ್ಟ್ ಇದ್ದಿದ್ದು ಬೆಳ್ಳಿದೇನೆ, ಬೆಳ್ಳಿ ಗಣಪತಿ, ಬೆಳ್ಳಿ ಲಕ್ಷ್ಮಿನೇ ಇಟ್ಟು ನಾನು ಪೂಜೆ ಮಾಡ್ತಾಯಿದ್ದಿದ್ದು. ಅದು ಯಾಕೆ ಏನು ಅನ್ನಿಸ್ತು ಅಂತ ಗೊತ್ತಿಲ್ಲ ನನಗೆ ಅವಾಗ. ಅದನ್ನು ಹಾಕ್ಬಿಟ್ಟೆ ನಾನು, ಹಾಕ್ಬಿಟ್ಟು ಬೇರೆ ಏನೋ ತೊಗೊಂಬಿಟ್ಟೆ ಯೂಸ್ ಮಾಡೋ ಅಂಥದ್ದು. ಅದು ಅದೇ ತಪ್ಪು ನಾನು ಮಾಡಿದ್ದು ಅಂತ ಈಗ ಅನ್ನಿಸ್ತಿದೆ ನನಗೆ. ಅದು ಮಾಡಬಾರ್ದಿತ್ತು ನಾನು. ಇಲ್ಲ ಅದನ್ನು ಹಾಕಿ ಬೇರೆ ಇನ್ನೊಂದು ಸ್ವಲ್ಪ ಚೆನ್ನಾಗಿರೋ ಗಣಪತಿ ಲಕ್ಷ್ಮಿ ತೊಗೊಂಡಿದ್ರು ಆಗಿರೋದು. ಪೂಜೆ ಮಾಡಿ ಹಂಗೆ ಮಾರಬಾರ್ದು ಏನೋ ಗೊತ್ತಿಲ್ಲ ನನಗೆ, ಅದು ಗೊತ್ತಿಲ್ದಿರ ಮಾಡಿದ್ದು, ಗೊತ್ತಿದ್ದು ಮಾಡಿಲ್ಲ ನಾನು. ಅದಕ್ಕೆ ಈ ಸಲ ಚೆನ್ನಾಗಿರೋದು ನೋಡಿ, ಯಾವುದೇ ಕಾರಣಕ್ಕೂ ಲೈಫ್ ಟೈಮ್ ಅದನ್ನ ಹಾಕಬಾರ್ದು. ಹಂಗೇನಾದರೂ ನಾವು ಬೇಡ ಅಂದಾಗ ದೇವಸ್ಥಾನಕ್ಕೆ ಕೊಡಬೇಕೇ ಹೊರತು ಅದನ್ನು ಮತ್ತೆ ಮಾರಬಾರ್ದು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ನೀಟಾಗಿ ಚೆನ್ನಾಗಿರೋದು ನೋಡಿ ತರ್ತಾಯಿದ್ದೀನಿ. ಲೈಫ್ ಟೈಮ್ ಚೆನ್ನಾಗಿರೋ ಥರದ್ದು ಚಿಕ್ಕದಾಗಿ ಇಡಕ್ಕೆ ಹೇಳಿದ್ದಾರೆ, ಹಿಂಗೆ ಮುಷ್ಟಿ ಒಳಗಡೆ ಮುಚ್ಕೊಂಡ್ರೆ ಅದು ಕಾಣಬಾರ್ದು ಅನ್ನೋ ಥರ. ಸೊ ಆ ಥರದ್ದು ಅಷ್ಟೇ ಇರೋದು.
ಎಪ್ಪತ್ತು ಗ್ರಾಮ್ ಇದೆ ಗೈಸ್ ಅದು. ಹಿಂಗೆ ಮುಷ್ಟಿ ಒಳಗಡೆನೇ ಇದೆ ಗಣಪತಿ, ಬಟ್ ಎಪ್ಪತ್ತು ಗ್ರಾಮ್ ಫೋಟೋ ಕಳಿಸಿದ್ರು ನನಗೆ. ಸೊ ಅದನ್ನು ತಗೊಬರ್ಬೇಕು, ನೋಡೋಣ. ಅದು ಇಟ್ಟು ಪೂಜೆ ಮಾಡಿದ ಮೇಲೆ ನಮ್ಮ ಆರ್ಥಿಕ ಪರಿಸ್ಥಿತಿ, ನಮ್ಮ ಮನಸ್ಸಿಗೆ ನೆಮ್ಮದಿ ಸಿಗ್ಬೋದಾ ಅಂತ.
ಸೊ ನೈಟ್ಗೆ ದೋಸೆನೇ ಮಾಡಿದೆ, ಪಲ್ಯ ಚಟ್ನಿ ಎಲ್ಲ ಹಂಗೆ ಇತ್ತು, ದೋಸೆ ಹಿಟ್ಟು ಕೂಡ ಇತ್ತು. ಬೆಣ್ಣೆ ಮಾಡಿದ್ನಲ್ಲ, ಬೆಣ್ಣೆ ಹಾಕ್ಬಿಟ್ಟು ಹಾಕ್ಕೊಡು, ಚೆನ್ನಾಗಿರುತ್ತೆ ನನಗೆ ತಿನ್ನೋಕ್ಕೆ ಅಂದರು. ನನಗಷ್ಟು ಇಷ್ಟ ಆಗಲ್ಲ ಬೆಣ್ಣೆ ಅಂದರೆ, ನನಗೆ ಒಂಥರ ಹಾಲು ಈ ಬೆಣ್ಣೆ ಅದೆಲ್ಲ ಇಷ್ಟನೇ ಆಗಲ್ಲ. ನಮ್ಮ ಹಸ್ಬೆಂಡ್ಗೆ ಇಷ್ಟ, ಬೆಣ್ಣೆ ಹಾಕಿ ಹಾಕ್ಕೊಡು ಅಂದರು. ಸೊ ಅವರಿಗೆ ಬೆಣ್ಣೆ ಹಾಕಿ, ನನ್ನ ಮಗಳಿಗೆ ನನಗೆ ಆಯಿಲ್ ಹಾಕ್ಕೊಂಡು ಮಾಡಿಕೊಂಡು ಊಟ ಮಾಡಿದ್ವಿ. ಸೊ ಹಂಗೆ ಆನ್ಲೈನಲ್ಲಿ ಆರ್ಡ್ರು ಕೂಡ ಮಾಡಿದ್ದು ಬಂದಿತ್ತು ಒಂದು ಎರಡು ಮೂರು ಐಟಮ್ಮು. ನನ್ನ ಮಗಳು ನಾನು ಓಪನ್ ಮಾಡ್ತೀನಿ ಬಾಕ್ಸು ಅಂತ ಕೂತಿದ್ಲು. ಸೊ ಅದು ಕೂಡ ಊಟ ಮಾಡೋ ಟೈಮಿಗೆ ತಂದು ಕೊಟ್ಟರು ಅವರು. ಅದನ್ನು ಓಪನ್ ಮಾಡಿ ನೋಡ್ತಾ ಇದ್ದೆ, ಎಲ್ಲ ಕರೆಕ್ಟಾಗಿ ತಂದು ಕೊಟ್ಟಿದ್ದಾರಾ ಏನು ಅಂತ. ಸೊ ಮೂರೇ ಐಟಮ್ ಬಂದಿದ್ದು, ಮೂರು ಐಟಮ್ಮು ಬುಕ್ ಮಾಡಿದ್ದೆ, ಅದು ಮೂರು ಐಟಮ್ ಬಂದಿತ್ತು. ಸೊ ಅದು ಕೂಡ ಇದರಲ್ಲಿ ಆ್ಯಡ್ ಮಾಡಿರ್ತೀನಿ ನೋಡಿ. ನೋಡಿ ಈಗ ಓಪನ್ ಮಾಡ್ತಿದ್ದಾಳೆ. ನಾನು ಓಪನ್ ಮಾಡ್ತೀನಿ ಅಂದರೆ ಬೇಡ ಬೇಡ ನೀನು ಮಾಡೋದು ಬೇಡ, ನನಗೆ ನಾನೇ ಮಾಡ್ತೀನಿ, ನನಗೂ ಬರುತ್ತೆ ಅಂತ. ಅವಳು ಲೆಫ್ಟ್ ಹ್ಯಾಂಡ್ ಗೈಸ್, ಅವಳಿಗೆ ನಮ್ಮ ಥರ ರೈಟ್ ಹ್ಯಾಂಡ್ ಅಲ್ಲ. ಅವಳು ಏನೇ ಕೆಲಸ ಮಾಡಿದ್ರು ಲೆಫ್ಟ್ ಹ್ಯಾಂಡ್, ಮತ್ತು ಬರೆಯೋದು ಲೆಫ್ಟ್ ಹ್ಯಾಂಡೇ. ಅವಳು ಊಟ ಮಾತ್ರ ನಾನು ಬಲಗೈಗೆ ರೂಢಿ ಮಾಡಿದ್ದೀನಿ, ಇನ್ನು ಎಡಗೈಲೇ ಅವಳೆಲ್ಲ ಕೆಲಸ ಮಾಡೋದು, ಬರೆಯೋದು ಎಲ್ಲನೂ ಎಡಗೈಯೇ. ಅವಳು ಆ ಎಡಗೈಯಲ್ಲಿ ಸಿಸರ್ ಹಿಡ್ಕೊಂಡು ಹಿಂಗೆ ಕಟ್ ಮಾಡೋದು ನೋಡ್ತಾಯಿದ್ರೆ ನಂಗೆ ಭಯ ಆಗೋದು, ಎಲ್ಲಿ ಕೈಗೆ ಕಟ್ ಮಾಡ್ಕೋತಾಳೆ ಅಂತ. ಸೊ ಹಂಗಾದರೂ ಅವಳಿಗೆ ಅವಳೇ ತೆಗಿಬೇಕು ಅಂತ ಅರ್ಜೆಂಟು. ಅವಳು ಆ ಸಿಸರ್ ನೋಡಿ ಹಿಡ್ಕೊಳೋ ಸ್ಟೈಲ್ ನೋಡಿ ಅವಳು ಹೆಂಗೆ ಹಿಡ್ಕೋತಾಳೆ ಅಂತ ಭಯನೇ ಆಗುತ್ತೆ, ಎಲ್ಲಿ ಇನ್ನೊಂದು ಕೈಗೆ ಟಚ್ ಮಾಡ್ಕೋತಾಳೋ, ಹೊಟ್ಟೆ ಗಿಟ್ಟೆಗೆ ಟಚ್ ಮಾಡ್ಕೋತಾಳೋ ಅಂತ. ಆದರೂ ಹಠ ಅವಳು ಸಿಕ್ಕಾಬಟ್ಟೆ, ಅವಳಿಗೆ ಅನ್ ಅನ್ಸಿದ್ದು ಮಾಡಿಬಿಡ್ಬೇಕು ಅವಳು. ಸೊ ಸ್ವಲ್ಪ ಬ್ರಷ್ಗಳ್ನ ಬುಕ್ ಮಾಡಿದ್ದೆ, ಆಫರ್ ಇತ್ತು, ಬ್ರಷ್ ಬೇಕಿತ್ತು ಮನೆಗೆ. ಯಾವಾಗಲೂ ಖಾಲಿಯಾದಾಗ ಒಂದೊಂದೇ ತರಿಸೋದೇನು, ಇದೇನು ಹಾಳಾಗಲ್ಲ ಅಲ್ವಾ, ಹಾಳಾಗೋದು ಕೊಳ್ತೋಗೋ ಅಂಥದ್ದೇನಲ್ಲ, ಇಟ್ಟರೆ ಎಷ್ಟು ದಿನ ಬೇಕಾದರೂ ಇರುತ್ತೆ. ಸೊ ಹಂಗಾಗಿ ಒನ್ ಡಜನ್ ಬುಕ್ ಮಾಡಿದೆ, ಟೂ ಸೆವೆಂಟಿ ರುಪೀಸ್ ಒನ್ ಡಜನ್ಗೆ ಆಫರ್ ಇತ್ತು. ಸೊ ಬುಕ್ ಮಾಡಿದ್ದೆ. ನನ್ನ ಬ್ರಷ್ ಹಾಳಾಗಿತ್ತು, ಹಂಗಾಗಿ ಒಂದು ತರಿಸೋದೇನು ಒಟ್ಟಿಗೆ ಆರ್ಡ್ರ್ ಮಾಡೋಣ ಎಲ್ಲರಿಗೂ ಆಗುತ್ತೆ ಅಂಥೇಳಿ, ಖಾಲಿ ಆದಾಗ ಖಾಲಿ ಆದಾಗ ತೊಗೋಬೋದು ಅಂಥೇಳಿ ಅದನ್ನು ತರಿಸ್ದೆ. ಅದನ್ನೆಲ್ಲ ನೀಟಾಗಿ ಕಟ್ ಮಾಡಿ ಒಂದು ಇದಕ್ಕೆ ಹಾಕಿ ಎತ್ತಿಡೋಣ ಕೊಡೆ ಅಂದರೆ ಅದನ್ನು ನಾನೇ ಮಾಡ್ತೀನಿ ಅಂತ ಹಿಡ್ಕೊಂಡು ಕೂತಿದ್ಲು. ಸೊ ಇಷ್ಟಿಗೆ ಇವತ್ತಿನ ದಿನ ಎಂಡಾಯಿತು. ಇದು ಆಲ್ಮೋಸ್ಟ್ ಅವರು ನೈನ್ ತರ್ಟಿ ಆವಾಗ ತೊಗೊಂಬಂದು ಕೊಟ್ಟಿದ್ದು, ಅಮೆಝಾನಿಗೆ ಬುಕ್ ಮಾಡಿದ್ದೆ. ಸೊ ಅವಳು ಹೇಳ್ತಾ ಇದ್ಲು ಈ ಕಲರ್ ತಗೋ ಆ ಕಲರ್ ತಗೋ ಅಂತ ಹೇಳ್ತಾ ಇದ್ಲು ಗೈಸ್ ನನಗೆ.
ಇಷ್ಟೇ ಇವತ್ತಿನ ವಿಡಿಯೋ. ಈ ವಿಡಿಯೋ ಎಲ್ಲ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡೋದು ಮರಿಬೇಡಿ guys. Thank you very much.